ಓಂ ಶಾಂತಿ. ಮುರಳಿಯ ದಿನಾಂಕ 2/5/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಏಕಾಂತದಲ್ಲಿ ಕುಳಿತು ತಮ್ಮ ಜೊತೆ ತಾವೇ ಮಾತನಾಡಿಕೊಳ್ಳಿ. ನಾನು ಅವಿನಾಶಿ ಆತ್ಮನಾಗಿದ್ದೇನೆ, ತಂದೆಯಿಂದ ಕೇಳುತ್ತಿದ್ದೇನೆ, ಈ ಅಭ್ಯಾಸ ಮಾಡಿರಿ. ಪ್ರಶ್ನೆ: ಯಾವ ಮಕ್ಕಳು ನೆನಪಿನಲ್ಲಿ ಸೋಮಾರಿಗಳಾಗಿರುತ್ತಾರೆ, ಅವರ ಬಾಯಿಂದ ಯಾವ ಶಬ್ದಗಳು ಹೊರಡುತ್ತವೆ? ಉತ್ತರ: ಅವರು ಹೇಳುತ್ತಾರೆ, ನಾವಂತೂ ಶಿವತಂದೆಗೆ ಮಕ್ಕಳಂತೂ ಇದ್ದೇ ಇದ್ದೇವೆ, ನೆನಪಿನಲ್ಲಿ ಇದ್ದೇ ಇರುತ್ತೇವೆ. ಆದರೆ ಬಾಬಾ ಹೇಳುತ್ತಾರೆ, ಅದೆಲ್ಲ ಸುಳ್ಳು, ಸೋಮಾರಿತನ ಅದು. ಇದರಲ್ಲಂತೂ ಪುರುಷಾರ್ಥ ಮಾಡಬೇಕು. ಬೆಳಗ್ಗೆ ಎದ್ದು ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಕುಳಿತುಕೊಳ್ಳಬೇಕು. ಆತ್ಮಿಕ ಸಂಭಾಷಣೆ ಮಾಡಬೇಕು. ಆತ್ಮವೇ ಮಾತನಾಡುವುದು. ಈಗ ತಾವು ದೇಹಿ ಅಭಿಮಾನಿಗಳಾಗುತ್ತೀರಾ? ದೇಹಿ ಅಭಿಮಾನಿ ಮಕ್ಕಳೇ ನೆನಪಿನ ಚಾರ್ಟ್ ಇಡುತ್ತಾರೆ. ಕೇವಲ ಜ್ಞಾನದ ಡಂಗುರ ಬಾರಿಸುವುದಿಲ್ಲ, ಸುಮ್ಮನೆ ಹೇಳೋದಿಲ್ಲ ಬಾಯಿಂದ, ಅವ್ರು ಮಾಡಿ ತೋರಿಸ್ತಾರೆ, ನೆನಪಿನ ಚಾರ್ಟನ್ನ ಇಡುತ್ತಾರೆ. ಗೀತೆ: ಮುಖವನ್ನು ನೋಡಿಕೋ ಪ್ರಾಣಿ, ನಾನೆಷ್ಟು ಪುಣ್ಯ ಮಾಡಿದ್ದೇನೆ, ನಾನೆಷ್ಟು ಪಾಪ ಮಾಡಿದ್ದೇನೆ ಎಂದು. ಓಂ ಶಾಂತಿ. ಆತ್ಮಿಕ ಮಕ್ಕಳಿಗೆ ತಿಳಿಸಲಾಗಿದೆ, ಪ್ರಾಣ ಎಂದರೆ ಆತ್ಮನಿಗೆ ಹೇಳಲಾಗುವುದು. ಈಗ ತಂದೆ ಆತ್ಮರಿಗೆ ತಿಳಿಸುತ್ತಾರೆ, ಈ ಹಾಡಂತೂ ಭಕ್ತಿ ಮಾರ್ಗದ್ದಾಗಿದೆ, ಇದಂತೂ ಕೇವಲ ಸಾರವನ್ನ ತಿಳಿಸಿಕೊಡಲಾಗುತ್ತಿದೆ. ಈಗ ತಾವು ಯಾವಾಗ ಇಲ್ಲಿ ಕುಳಿತುಕೊಳ್ಳುತ್ತೀರಾ ಆಗ ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ದೇಹ ಅಭಿಮಾನವನ್ನು ಬಿಡಬೇಕಾಗುವುದು. ನಾವು ಆತ್ಮರು ಬಹಳ ಚಿಕ್ಕ ಬಿಂದುವಾಗಿದ್ದೇವೆ. ನಾನೇ ಈ ಶರೀರದ ಮೂಲಕ ಪಾತ್ರ ಮಾಡುತ್ತಿದ್ದೇನೆ. ಈ ಜ್ಞಾನ ಯಾರಿಗೂ ಇಲ್ಲ. ತಂದೆ ತಿಳಿಸುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ನಾನು ಚಿಕ್ಕ ಆತ್ಮನಾಗಿದ್ದೇನೆ. ಆತ್ಮನಲ್ಲಿಯೇ ಪೂರ್ತಿ ಪಾತ್ರ ಅಡಕವಾಗಿದೆ. ಈ ಶರೀರದಿಂದ ಪಾತ್ರ ಅಭಿನಯಿಸುತ್ತೇನೆ ಅಂದಾಗ, ಈ ಸ್ಮೃತಿ ಇದ್ದಾಗ ದೇಹಾಭಿಮಾನ ಬಿಟ್ಟು ಹೋಗುವುದು. ಇದಾಗಿದೆ ಪರಿಶ್ರಮ. ನಾವಾತ್ಮರು ಈ ಪೂರ್ತಿ ಸೃಷ್ಟಿ ನಾಟಕದ ಪಾತ್ರಧಾರಿಗಳಾಗಿದ್ದೇವೆ. ಶ್ರೇಷ್ಠಾತಿ ಶ್ರೇಷ್ಠ ಪಾತ್ರಧಾರಿ ಪರಂಪಿತ ಪರಮಾತ್ಮ ಆಗಿದ್ದಾರೆ. ಬುದ್ಧಿಯಲ್ಲಿ ಇರುತ್ತದೆ, ಅವರು ಸಹ ಅಷ್ಟೇ ಚಿಕ್ಕ ಬಿಂದುವಾಗಿದ್ದಾರೆ. ಅವರ ಮಹಿಮೆ ಎಷ್ಟು ದೊಡ್ಡದಾಗಿದೆ. ಜ್ಞಾನಸಾಗರ, ಸುಖ ಸಾಗರ, ಆದರೆ ಚಿಕ್ಕ ಬಿಂದುವಾಗಿದ್ದಾರೆ. ನಾವು ಆತ್ಮನೂ ಚಿಕ್ಕ ಬಿಂದುವಾಗಿದ್ದೇವೆ. ಆತ್ಮನನ್ನ ದಿವ್ಯ ದೃಷ್ಟಿಯ ವಿನಃ ನೋಡಲಾಗುವುದಿಲ್ಲ.
ಹೊಸ ಹೊಸ ಮಾತುಗಳನ್ನು ಈಗ ತಾವು ಕೇಳುತ್ತಿದ್ದೀರಾ. ಪ್ರಪಂಚದವರಿಗೆ ಏನು ಗೊತ್ತು? ನಿಮ್ಮಲ್ಲಿಯೂ ಸಹ ಕೆಲವರಷ್ಟೇ ಯಥಾರ್ಥವಾಗಿ ತಿಳಿದುಕೊಳ್ಳುತ್ತಾರೆ ಮತ್ತು ಬುದ್ಧಿಯಲ್ಲಿರುವುದು ನಾವಾತ್ಮ ಚಿಕ್ಕ ಬಿಂದುವಾಗಿದ್ದೇವೆ. ನಮ್ಮ ತಂದೆ ಈ ಡ್ರಾಮಾದಲ್ಲಿ ಮುಖ್ಯ ಪಾತ್ರಧಾರಿಯಾಗಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠ ಪಾತ್ರಧಾರಿ ತಂದೆಯಾಗಿದ್ದಾರೆ. ನಂತರ ಬೇರೆ ಬೇರೆಯವರೆಲ್ಲ ಬರ್ತಾರೆ. ತಮಗೆ ಗೊತ್ತು, ತಂದೆ ಜ್ಞಾನ ಸಾಗರ ಆಗಿದ್ದಾರೆ. ಆದರೆ ಶರೀರವಿಲ್ಲದೆ ಜ್ಞಾನವನ್ನು ತಿಳಿಸಲು ಸಾಧ್ಯವಿಲ್ಲ. ಶರೀರದ ಮೂಲಕವೇ ಮಾತನಾಡಲು ಸಾಧ್ಯ. ಅಶರೀರಿ ಆಗುವುದರಿಂದ ಕರ್ಮೇಂದ್ರಿಯಗಳು ಭಿನ್ನವಾಗುತ್ತವೆ. ಭಕ್ತಿ ಮಾರ್ಗದಲ್ಲಂತೂ ದೇಹಧಾರಿಗಳನ್ನ ಸ್ಮರಣೆ ಮಾಡುತ್ತಾರೆ. ಪರಂಪಿತ ಪರಮಾತ್ಮನ ನಾಮ ರೂಪ ದೇಶ ಕಾಲ ಕರ್ತವ್ಯವನ್ನು ತಿಳಿದುಕೊಳ್ಳುವುದಿಲ್ಲ. ಸುಮ್ಮನೆ ಹೇಳುತ್ತಾರೆ ಪರಮಾತ್ಮ ನಾಮ ರೂಪದಿಂದ ಭಿನ್ನವಾಗಿದ್ದಾರೆಂದು. ತಂದೆ ತಿಳಿಸುತ್ತಾರೆ, ಡ್ರಾಮಾನುಸಾರವಾಗಿ ತಾವು ಏನು ನಂಬರ್ 1 ಸತೋಪ್ರಧಾನರಿದ್ದೀರಿ, ತಾವೇ ಪುನಃ ಸತೋಪ್ರಧಾನ ಆಗಬೇಕಾಗಿದೆ. ತಮೋ ಪ್ರಧಾನರಿಂದ ಸತೋಪ್ರಧಾನರಾಗಲು ಪುನಃ ಆ ಸ್ಥಿತಿಯನ್ನ ಶಕ್ತಿಶಾಲಿ ಮಾಡಿಕೊಳ್ಳಬೇಕು. ನಾನು ಆತ್ಮನಾಗಿದ್ದೇನೆ. ಆತ್ಮ ಈ ಶರೀರದ ಮೂಲಕ ಮಾತನಾಡುವುದು. ಆತ್ಮನಲ್ಲಿ ಜ್ಞಾನವಿದೆ. ಈ ಜ್ಞಾನ ಬೇರೆ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ನಾವು ಆತ್ಮನಲ್ಲಿ 84 ಜನ್ಮಗಳ ಪಾತ್ರ ಅವಿನಾಶಿಯಾಗಿ ನಿಗದಿಯಾಗಿದೆ. ಇದು ಬಹಳ ಗುಹ್ಯ ಮಾತಾಗಿದೆ. ಹೊಸ ಹೊಸ ಪಾಯಿಂಟ್ಸು ತುಂಬಾನೇ ಇದೆ. ಏಕಾಂತದಲ್ಲಿ ಕುಳಿತು ತಮ್ಮ ಜೊತೆ ತಾವೇ ಈ ರೀತಿ ಮಾತನಾಡಿಕೊಳ್ಳಬೇಕು. ನಾವು ಆತ್ಮರಾಗಿದ್ದೇವೆ, ತಂದೆಯಿಂದ ಕೇಳುತ್ತಿದ್ದೇವೆ. ನಾನು ಆತ್ಮನಲ್ಲಿಯೇ ಧಾರಣೆಯಾಗುವುದು, ನನ್ನ ಆತ್ಮನಲ್ಲಿಯೇ ಪಾತ್ರ ಅಡಕವಾಗಿದೆ, ನಾನು ಆತ್ಮ ಅವಿನಾಶಿಯಾಗಿದ್ದೇನೆ. ಇದು ಆಂತರಿಕದಲ್ಲಿ ಚಿಂತನೆ ನಡೆಯುತ್ತಿರಬೇಕು. ನಾವು ಈಗ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ದೇಹ ಅಭಿಮಾನಿ ಮನುಷ್ಯರಿಗೆ ಆತ್ಮನ ಜ್ಞಾನ ಇರುವುದಿಲ್ಲ. ಎಷ್ಟು ದೊಡ್ಡ ದೊಡ್ಡ ಪುಸ್ತಕಗಳನ್ನ ತಮ್ಮ ಬಳಿ ಇಟ್ಟುಕೊಳ್ಳುತ್ತಾರೆ. ಅಹಂಕಾರ ಎಷ್ಟೊಂದು ಇರುತ್ತದೆ. ಇದಿರುವುದೇ ತಮೋ ಪ್ರಧಾನ ಪ್ರಪಂಚ. ಶ್ರೇಷ್ಠಾತಿ ಶ್ರೇಷ್ಠ ಆತ್ಮವಂತೂ ಯಾರೂ ಇಲ್ಲ. ತಮಗೆ ಗೊತ್ತು, ಈಗ ನಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುವ ಪುರುಷಾರ್ಥ ಮಾಡಬೇಕು. ಈ ಮಾತನ್ನು ಆಂತರಿಕದಲ್ಲಿ ಚಿಂತನೆ ಮಾಡುತ್ತಿರಬೇಕು. ಜ್ಞಾನ ತಿಳಿಸುವವರು ಬಹಳ ಇದ್ದಾರೆ, ಆದರೆ ನೆನಪಿರುವುದಿಲ್ಲ. ಆಂತರಿಕದಲ್ಲಿ ಅಂತರ್ಮುಖತೆ ಇರಬೇಕು. ತಂದೆಯ ನೆನಪಿನಿಂದ ನಾವು ಪತಿತರಿಂದ ಪಾವನರಾಗಬೇಕು, ಕೇವಲ ಪಂಡಿತರಾಗಬಾರದು. ಇದರ ಬಗ್ಗೆ ಒಬ್ಬ ಪಂಡಿತನ ಉದಾಹರಣೆಯೂ ಇದೆ. ಮಾತೆಯರಿಗೆ ಹೇಳುತ್ತಾ ಇದ್ರು, ರಾಮ ರಾಮ ಎಂದು ಹೇಳಿದಾಗ ಪಾರಾಗುತ್ತೀರಾ ಎಂದು. ಅಂದಾಗ ಸುಮ್ಮನೆ ಹೇಳೋದಲ್ಲ, ಸ್ವಯಂ ಮಾಡಬೇಕಲ್ವಾ? ಈ ರೀತಿ ಪಂಡಿತರು ಬಹಳಷ್ಟು ಜನ ಇರುತ್ತಾರೆ.
ತುಂಬಾ ಚೆನ್ನಾಗಿ ತಿಳಿಸುತ್ತಾರೆ, ಆದರೆ ಯೋಗ ಇರುವುದಿಲ್ಲ. ಇಡೀ ದಿನ ದೇಹಾಭಿಮಾನದಲ್ಲಿ ಇರುತ್ತಾರೆ. ಇಲ್ಲವೆಂದರೆ ಬಾಬಾರವರಿಗೆ ಚಾರ್ಟ್ ಕಳುಹಿಸಬೇಕು, ನಾವು ಈ ಸಮಯದಲ್ಲಿ ಎದ್ದೊಳುತ್ತೇವೆ, ಇಷ್ಟು ಸಮಯ ನೆನಪು ಮಾಡುತ್ತೇವೆ ಎಂದು ಏನು ಸಮಾಚಾರ ಕೊಡುವುದಿಲ್ಲ. ಜ್ಞಾನದ ಬಹಳ ಡಬ್ಬ ಹೊಡಿತಾ ಇರ್ತಾರೆ, ಯೋಗ ಇರುವುದಿಲ್ಲ. ಬಲೆ ದೊಡ್ಡ ದೊಡ್ಡವರಿಗೂ ಜ್ಞಾನ ಕೊಡ್ತಾರೆ, ಆದರೆ ಯೋಗದಲ್ಲಿ ಕಚ್ಚಾ ಇರುತ್ತಾರೆ. ಬೆಳಗ್ಗೆ ಬೆಳಗ್ಗೆ ಎದ್ದು ತಂದೆಯನ್ನು ನೆನಪು ಮಾಡಬೇಕು. ಬಾಬಾ, ನೀವೆಷ್ಟು ಪ್ರಿಯವಾಗಿದ್ದೀರಾ, ಹೇಗೆ ಈ ವಿಚಿತ್ರ ಡ್ರಾಮಾ ತಯಾರಾಗಿದೆ, ಯಾರಿಗೂ ಸಹ ಈ ರಹಸ್ಯ ಗೊತ್ತಿಲ್ಲ. ಆತ್ಮನ ರಹಸ್ಯವೂ ಗೊತ್ತಿಲ್ಲ, ಪರಮಾತ್ಮನ ರಹಸ್ಯವೂ ಗೊತ್ತಿಲ್ಲ. ಈ ಸಮಯದಲ್ಲಿ ಮನುಷ್ಯರು ಪ್ರಾಣಿಗಳಿಗಿಂತಲೂ ಕಡೆಯಾಗಿದ್ದಾರೆ. ನಾವು ಸಹ ಹಾಗೆಯೇ ಇದ್ದೆವು. ಮಾಯೆಯ ರಾಜ್ಯದಲ್ಲಿ ಎಷ್ಟು ದುರ್ದಶೆಯಾಗಿದೆ. ಈ ಜ್ಞಾನ ತಮಗೆ ಯಾರೂ ಕೊಡಲು ಸಾಧ್ಯವಿಲ್ಲ, ಒಬ್ಬ ತಂದೆಯ ವಿನಃ. ತಾವು ಅನ್ಯರಿಗೆ ತಿಳಿಸಬಹುದು. ಹೇಳಿ, ತಾವಾತ್ಮ ಈಗ ತಮೋ ಪ್ರಧಾನರಾಗಿದ್ದೀರಾ, ಈಗ ಸತೋ ಪ್ರಧಾನ ಆಗಬೇಕು. ಮೊದಲು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಬಡವರಿಗಂತೂ ಮತ್ತಷ್ಟು ಸಹಜವಾಗುವುದು, ಶ್ರೀಮಂತರಿಗೆ ಬಹಳ ಜಂಜಾಟವಿರುವುದು. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ಸಾಧಾರಣ ತನುವಿನಲ್ಲಿ, ಬಹಳ ಬಡವರು ಅಲ್ಲ, ಬಹಳ ಶ್ರೀಮಂತರು ಅಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ಕಲ್ಪಕಲ್ಪವು ತಂದೆಯೇ ಬಂದು ನಮಗೆ ಈ ಶಿಕ್ಷಣವನ್ನು ಕೊಡುತ್ತಿದ್ದಾರೆ. ಪಾವನರು ಹೇಗೆ ಆಗುವುದು? ಬಾಕಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಘರ್ಷಣೆ ಇರುತ್ತದೆ. ಅದಕ್ಕಾಗಿ ಬಾಬಾ ಬಂದಿಲ್ಲ. ಕೆಲಸ ಕಾರ್ಯಗಳ ಲಪಡ ಏನು ಗೊಂದಲ ಇದೆ, ಅದನ್ನ ನಿವಾರಣೆ ಮಾಡಲು ತಂದೆ ಬಂದಿಲ್ಲ. ತಾವಂತೂ ಕರೆಯುತ್ತೀರಾ, ಏ ಪತಿತ ಪಾವನ ಬನ್ನಿ ಎಂದು. ಅಂದಾಗ ಬಾಬಾರವರು ಪಾವನರಾಗುವ ಯುಕ್ತಿಯನ್ನ ತಿಳಿಸುತ್ತಾರೆ. ಈ ಬ್ರಹ್ಮ ಬಾಬರವರು ಸ್ವಯಂ ಏನು ತಿಳಿದುಕೊಂಡಿರಲಿಲ್ಲ. ಪಾತ್ರಧಾರಿಯಾಗಿದ್ದು ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಳ್ಳಲಿಲ್ಲವೆಂದರೆ ಏನು ಹೇಳುವುದು? ನಾವಾತ್ಮ ಈ ಸೃಷ್ಟಿ ಚಕ್ರದಲ್ಲಿ ಪಾತ್ರಧಾರಿಯಾಗಿದ್ದೇವೆ, ಇದನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಬಲೆ ಹೇಳುತ್ತಾರೆ ಆತ್ಮ ಮೂಲವತನದಲ್ಲಿ ನಿವಾಸ ಮಾಡುವುದು ಎಂದು, ಆದರೆ ಅನುಭವದಿಂದ ಹೇಳುವುದಿಲ್ಲ. ತಾವಂತೂ ಈಗ ಪ್ರಾಕ್ಟಿಕಲ್ ಅಲ್ಲಿ ತಿಳಿದುಕೊಂಡಿದ್ದೀರಾ, ನಾವು ಆತ್ಮರು ಮೂಲವತನದ ನಿವಾಸಿಗಳಾಗಿದ್ದೇವೆ, ನಾವಾತ್ಮ ಅವಿನಾಶಿಯಾಗಿದ್ದೇವೆ. ಇದಂತೂ ಬುದ್ಧಿಯಲ್ಲಿ ನೆನಪಿರಬೇಕು. ಅನೇಕರ ಯೋಗ ಬಿಲ್ಕುಲ್ ಇರುವುದಿಲ್ಲ. ದೇಹಾಭಿಮಾನದ ಕಾರಣದಿಂದಾಗಿ ಮತ್ತಷ್ಟು ಮಿಸ್ಟೇಕ್ಸ್ ಮಾಡುತ್ತಿರುತ್ತಾರೆ.
ಮೂಲ ಮಾತಾಗಿದೆ ದೇಹಿ ಅಭಿಮಾನಿ ಆಗುವುದು. ಈ ನಶೆ ಇರಬೇಕು, ಈ ಖುಷಿ ಇರಬೇಕು, ನಾವು ಸತೋಪ್ರಧಾನರು ಆಗಲೇಬೇಕು, ಈ ಚಿಂತೆ ಇರಬೇಕು. ಯಾವ ಮಕ್ಕಳಿಗೆ ಸತೋಪ್ರಧಾನರಾಗುವ ಲಗನ್ ಇರುತ್ತೆ ಅವರ ಬಾಯಿಂದ ಎಂದಿಗೂ ಕಲ್ಲುಗಳಂತಹ ಮಾತುಗಳು ಬರುವುದಿಲ್ಲ. ಕೆಲವರು ಮರ್ತು ಬಿಡ್ತಾರೆ, ತಕ್ಷಣ ಬಾಬ್ರು ಅವ್ರಿಗೆ ರಿಪೋರ್ಟ್ ಮಾಡ್ತಾರೆ, ಬಾಬಾ ನಮ್ಮಿಂದ ಈ ತಪ್ಪಾಯಿತು, ನಾವು ಮರೆತೆವು ಎಂದು, ಕ್ಷಮೆ ಮಾಡಿ ಬಾಬಾ ಎಂದು ಕೇಳುತ್ತಾರೆ. ಮುಚ್ಚಿಟ್ಟುಕೊಳ್ಳುವುದಿಲ್ಲ. ಮುಚ್ಚಿಡುವುದರಿಂದ ಮತ್ತಷ್ಟು ಅದು ವೃದ್ಧಿಯಾಗುವುದು. ಬಾಬಾರವರಿಗೆ ಸಮಾಚಾರ ಕೊಡುತ್ತಾ ಇರಿ. ಬಾಬಾ ಬರೆಯುತ್ತಾರೆ, ನಿಮ್ಮ ಯೋಗ ಸರಿಯಿಲ್ಲ, ಪಾವನರಾಗುವ ಮುಖ್ಯ ಮಾತಿಲ್ಲಿದೆ. ತಾವು ಮಕ್ಕಳ ಬುದ್ಧಿಯಲ್ಲಿ 84 ಜನ್ಮಗಳ ಕತೆ ಇದೆ. ಎಷ್ಟು ಸಾಧ್ಯವಾಗತ್ತೆ ಅಷ್ಟು ಇದೇ ಚಿಂತೆ ಇರಬೇಕು, ಸತೋ ಪ್ರಧಾನರಾಗಬೇಕು ಎಂದು. ದೇಹಾಭಿಮಾನವನ್ನು ಬಿಡಬೇಕು. ತಾವಂತೂ ರಾಜ ಋಷಿಗಳಾಗಿದ್ದೀರಾ. ಹಠಯೋಗಿಗಳು ಎಂದಿಗೂ ರಾಜಯೋಗವನ್ನು ಕಲಿಸುವುದಿಲ್ಲ. ರಾಜಯೋಗವನ್ನು ತಂದೆಯೇ ಕಲಿಸುತ್ತಾರೆ, ಜ್ಞಾನವನ್ನು ತಂದೆಯೇ ಕೊಡುತ್ತಾರೆ. ಬಾಕಿ ಈ ಸಮಯದಲ್ಲಿ ತಮೋಪ್ರಧಾನ ಭಕ್ತಿ ಇದೆ. ಕೇವಲ ಜ್ಞಾನವನ್ನ, ಈ ಜ್ಞಾನವನ್ನ ತಂದೆ ಸಂಗಮ ಯುಗದಲ್ಲಿಯೇ ಬಂದು ತಿಳಿಸುತ್ತಾರೆ. ತಂದೆ ಬಂದಿದ್ದಾರೆ ಅಂದಾಗ ಭಕ್ತಿ ಸಮಾಪ್ತಿಯಾಗುವುದು, ಈ ಪ್ರಪಂಚವೂ ಸಹ ಸಮಾಪ್ತಿಯಾಗುವುದು. ಜ್ಞಾನ ಮತ್ತು ಯೋಗದಿಂದ ಸತ್ಯಯುಗದ ಸ್ಥಾಪನೆಯಾಗುವುದು. ಭಕ್ತಿಯೇ ಬೇರೆ, ಜ್ಞಾನವೇ ಬೇರೆ. ಮನುಷ್ಯರು ಹೇಳುತ್ತಾರೆ ಸುಖ ದುಃಖ ಎಲ್ಲವೂ ಇಲ್ಲೇ ಇದೆ ಎಂದು. ಈಗ ತಾವು ಮಕ್ಕಳ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ತಮ್ಮ ಕಲ್ಯಾಣ ಮಾಡಿಕೊಳ್ಳುವ ಯುಕ್ತಿಗಳನ್ನ ರಚಿಸುತ್ತಾ ಇರಿ. ಇದನ್ನು ತಿಳಿಸಲಾಗಿದೆ. ಪಾವನ ಪ್ರಪಂಚ ಶಾಂತಿಧಾಮ ಮತ್ತು ಸುಖಧಾಮವಾಗಿದೆ. ಇದಾಗಿದೆ ಅಶಾಂತಿಧಾಮ, ದುಃಖಧಾಮ. ಮೊದಲ ಮುಖ್ಯ ಮಾತಾಗಿದೆ ಯೋಗದ್ದು. ಯೋಗವೇ ಇಲ್ಲವೆಂದರೆ ಜ್ಞಾನದ ಸುಮ್ಮನೆ ಡಬ್ಬ ಹೊಡೆಯೋದು, ಡಂಗುರ ಹೊಡೆಯೋದು ಪಂಡಿತರಂತೆ ಆಗ್ಬಿಡತ್ತೆ. ಈ ಕಾಲದಲ್ಲಂತೂ ಬಹಳ ರಿದ್ಧಿ ಸಿದ್ಧಿ ಮಾಡುತ್ತಾರೆ. ಇದಕ್ಕೆ ಜ್ಞಾನದ ಜೊತೆ ಯಾವುದೇ ಸಂಬಂಧವಿಲ್ಲ. ರಿದ್ಧಿ ಸಿದ್ಧಿಗೂ ಬಾಬ್ರವರ ಜ್ಞಾನಕ್ಕೂ ಯಾವ ಸಂಬಂಧವೂ ಇಲ್ಲ. ಮನುಷ್ಯರು ಎಷ್ಟು ಸುಳ್ಳಲ್ಲಿ ಸಿಕ್ಕಿಕೊಂಡಿದ್ದಾರೆ, ಪತಿತರಾಗಿದ್ದಾರೆ. ತಂದೆ ಸ್ವಯಂ ಹೇಳುತ್ತಾರೆ, ನಾನು ಪತಿತ ಪ್ರಪಂಚ, ಪತಿತ ಶರೀರದಲ್ಲಿ ಬಂದಿದ್ದೇನೆ. ಪಾವನರಂತೂ ಇಲ್ಲಿ ಯಾರೂ ಇಲ್ಲ. ಇವರಂತೂ ತಮ್ಮನ್ನ ತಾವು ಭಗವಂತ ಎಂದು ಹೇಳುವುದಿಲ್ಲ ಬ್ರಹ್ಮ ಬಾಬಾ. ಇವರಂತೂ ಹೇಳುತ್ತಾರೆ, ನಾನು ಸಹ ಪತಿತ ಆಗಿದ್ದೇನೆ, ಪಾವನ ಆದರೆ ಫರಿಷ್ಠೆಯಾಗುತ್ತೇನೆ.
ನೀವು ಸಹ ಫರಿಷ್ಠೆಗಳಾಗುತ್ತೀರಾ, ಪವಿತ್ರರಾಗುತ್ತೀರಾ. ಮೂಲ ಮಾತೆ ಇದಾಗಿದೆ, ನಾವು ಪಾವನರು ಹೇಗೆ ಆಗುವುದು? ನೆನಪು ಬಹಳ ಅಗತ್ಯವಾಗಿದೆ. ಯಾವ ಮಕ್ಕಳು ನೆನಪಿನಲ್ಲಿ ಸೋಮಾರಿಗಳಾಗಿರುತ್ತಾರೆ ಅವರು ಹೇಳುತ್ತಾರೆ, ನಾವಂತೂ ಶಿವತಂದೆಗೆ ಮಕ್ಕಳಂತೂ ಇದ್ದೇ ಇದ್ದೇವೆ, ನೆನಪಿನಲ್ಲಿ ಇದ್ದೇ ಇರುತ್ತೇವೆ ಎಂದು. ಆದರೆ ಬಾಬಾ ಹೇಳುತ್ತಾರೆ, ಅದೆಲ್ಲ ಸುಳ್ಳು, ಸೋಮಾರಿತನವಾಗಿದೆ. ಇದರಲ್ಲಂತೂ ಪುರುಷಾರ್ಥ ಮಾಡಬೇಕು. ಬೆಳಗ್ಗೆ ಎದ್ದು ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಕುಳಿತುಕೊಳ್ಳಬೇಕು. ಆತ್ಮಿಕ ಸಂಭಾಷಣೆ ಮಾಡಬೇಕು. ಆತ್ಮವೇ ಮಾತನಾಡುತ್ತೆ ಅಲ್ವಾ? ಈಗ ತಾವು ದೇಹಿ ಅಭಿಮಾನಿಗಳಾಗುತ್ತೀರಾ. ಯಾರು ಅನ್ಯರ ಕಲ್ಯಾಣ ಮಾಡುತ್ತಾರೆ ಅವರ ಮಹಿಮೆ ಮಾಡ್ಲಾಗತ್ತೆ ಅಲ್ವಾ? ಅದೆಲ್ಲ ದೇಹದ ಮಹಿಮೆ. ಇಲ್ಲಂತೂ ನಿರಾಕಾರ ಪರಂಪಿತ ಪರಮಾತ್ಮ ಇದ್ದಾರೆ. ಈ ತಂದೆಯ ಮಹಿಮೆ ಮಾಡಲಾಗುವುದು. ಇವರನ್ನ ತಾವು ತಿಳಿದುಕೊಂಡಿದ್ದೀರಾ. ಈ ಮೆಟ್ಟಿಲಿನ ಚಿತ್ರದ ಬಗ್ಗೆ ಬೇರೆ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ಈ ಜ್ಞಾನ ಯಾರಿಗೂ ಗೊತ್ತಿಲ್ಲ. ನಾವು 84 ಜನ್ಮ ಹೇಗೆ ಪಡೆದುಕೊಳ್ಳುತ್ತೇವೆ, ಕೆಳಗೆ ಹೇಗೆ ಇಳಿದು ಬರುತ್ತೇವೆ? ಈಗಂತೂ ಪಾಪದ ಕೊಡ ತುಂಬಿದೆ, ಅದು ಸ್ವಚ್ಛವಾಗುವುದು ಹೇಗೆ? ಆದ್ದರಿಂದಲೇ ತಂದೆಯನ್ನು ಕರೆಯುತ್ತಾರೆ. ತಾವಂತೂ ಪಾಂಡವ ಸಂಪ್ರದಾಯದವರಾಗಿದ್ದೀರಾ. ಹೇಳ್ತಾರಲ್ವಾ, ರಿಲಿಜು ಧಾರ್ಮಿಕ ಬುದ್ಧಿ ಉಳ್ಳವಂತಹವರು ಎಂದು ಹೇಳುತ್ತಾರಲ್ವಾ. ಬಾಬರೂರು ಎಲ್ಲಾ ಧರ್ಮದ ಮಾತುಗಳನ್ನ ತಿಳಿಸುತ್ತಾರೆ, ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಬಾಕಿ ಅನ್ಯ ಧರ್ಮ ಸ್ಥಾಪನೆ ಮಾಡುವಂತಹವ್ರು ಏನ್ ಮಾಡ್ತಾರೆ? ಅವರ ಹಿಂದೆ ಅಂತೂ ಅನೇಕರನ್ನ ಕೆಳಗಡೆ ತಗೊಂಡ್ ಬರ್ತಾರೆ. ಅವ್ರು ಬಂದು ಫಸ್ಟ್ ಧರ್ಮ ಸ್ಥಾಪನೆ ಮಾಡ್ತಾರೆ, ನಂತರ ಆ ಧರ್ಮದ ಆತ್ಮರೆಲ್ಲರೂ ಕೆಳಗೆ ಬರುತ್ತಾರೆ. ಬಾಕಿ ಅವರೇನು ಮೋಕ್ಷ ಕೊಡುವುದಿಲ್ಲ. ತಂದೆಯೇ ಅಂತಿಮದಲ್ಲಿ ಬಂದು ಎಲ್ಲರನ್ನೂ ಪವಿತ್ರ ಮಾಡಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಆದ್ದರಿಂದ ಆ ಒಬ್ಬ ತಂದೆಯ ವಿನಃ ಮತ್ತಾರ ಮಹಿಮೆಯೂ ಇಲ್ಲ. ಬ್ರಹ್ಮರವರ ನಿಮ್ಮ ಮಹಿಮೆಯೂ ಕೂಡ ಏನೂ ಇಲ್ಲ. ಬಾಬಾ ಬರಲಿಲ್ಲವೆಂದರೆ ನೀವು ಏನು ಮಾಡುತ್ತಿದ್ದೀರಿ? ಬ್ರಹ್ಮ ಬಾಬರವರು ಏನು ಮಾಡುತ್ತಿದ್ದರು? ಈಗ ತಾವು ಎಲ್ಲರದು ಅತ್ತುವ ಕಲೆ ಆಗಿದೆ. ಬಾಬಾ ಎಲ್ಲರನ್ನ ಅತ್ತುವ ಕಲೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಗಾಯನವೂ ಇದೆ, ತೇರೆ ಬಾನೆ ಸರೋಕ ಬಲ. ನಿಮ್ಮ ಕಲ್ಯಾಣ ಆಗುವುದರಿಂದ ನೀವು ಮುಂದುವರೆದಿದ್ದೀರಾ, ಪುರುಷಾರ್ಥ ಮಾಡಿದ್ದೀರಾ ಅಂದ್ರೆ ನಿಮ್ಮ ಕಾರಣದಿಂದಾಗಿ ಎಲ್ಲರ ಕಲ್ಯಾಣವಾಗುವುದು, ಎಲ್ಲರ ಉನ್ನತಿಯಾಗುವುದು. ಅರ್ಥವನ್ನ ತಿಳಿದುಕೊಂಡಿಲ್ಲ, ಮಹಿಮೆಯಂತೂ ತುಂಬಾ ಮಾಡುತ್ತಾರೆ. ಈಗ ತಂದೆ ತಿಳಿಸುತ್ತಾರೆ, ಆ ಕಾಲ ಅಂತೂ ಆತ್ಮ ಆಗಿದೆ, ಈ ಶರೀರ ಆತ್ಮನ ಸಿಂಹಾಸನವಾಗಿದೆ, ಆತ್ಮ ಅವಿನಾಶಿಯಾಗಿದೆ. ಮೃತ್ಯು ಎಂದಿಗೂ ಆತ್ಮನಿಗೆ ಬರುವುದಿಲ್ಲ. ಆತ್ಮನಿಗೆ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರದಲ್ಲಿ ಪಾತ್ರವನ್ನು ಅಭಿನಯಿಸಬೇಕಾಗುವುದು. ಬಾಕಿ ಪಡೆದುಕೊಳ್ಳಲು ಯಾವುದೇ ಮೃತ್ಯು ಬರುತ್ತೇನು? ಹೇಳ್ತಾರಲ್ವ, ಯಮದೂತರು ಬಂದ್ರು, ಆ ರೀತಿಯೆಲ್ಲ ಇಲ್ಲ.
ಮೃತ್ಯು ಆತ್ಮನಿಗೆ ಬರುವುದಿಲ್ಲ, ಶರೀರಕ್ಕೆ ಬರುವುದು. ನಿಮಗೆ ಶರೀರ ಬಿಡುವುದರ ದುಃಖ ಆಗಬಾರದು. ಶರೀರ ಬಿಟ್ಟರೆ ಮತ್ತೊಂದು ಪಾತ್ರ ಅಭಿನಯಿಸುತ್ತೀರಾ. ಆತ್ಮ ಶರೀರ ಬಿಡುತ್ತೆ, ಮತ್ತೆ ಹೋಗಿ ಬೇರೆ ಪಾತ್ರ ಅಭಿನಯಿಸಲಾಗತ್ತೆ. ಆತ್ಮ ಅಳುವ ಅವಶ್ಯಕತೆ ಏನಿದೆ? ನಾವು ಆತ್ಮರು ಸಹೋದರರಾಗಿದ್ದೇವೆ, ಇದನ್ನು ತಾವು ಈಗ ತಿಳಿದುಕೊಂಡಿದ್ದೀರಾ. ಗಾಯನವೂ ಇದೆ. ಆತ್ಮರು ಪರಮಾತ್ಮನಿಂದ ಬಹಳ ಕಾಲ ಅಗಲಿ ಹೋಗಿದ್ದರು. ತಂದೆ ಎಲ್ಲಿ ಬಂದು ಮಿಲನ ಮಾಡುತ್ತಾರೆ ಇದನ್ನು ಸಹ ತಿಳಿದುಕೊಂಡಿಲ್ಲ. ಈಗ ತಾವು ಪ್ರತಿ ಮಾತಿನ ತಿಳುವಳಿಕೆಯನ್ನ ಪಡೆದುಕೊಳ್ಳುತ್ತಿದ್ದೀರಾ. ಎಂದಿನಿಂದ ತಂದೆಯಿಂದ ಕೇಳುತ್ತಾ ಬಂದಿದ್ದೀರಾ? ಯಾವುದೇ ಪುಸ್ತಕ ಆದಿಯನ್ನ ತೆಗೆದುಕೊಳ್ಳುತ್ತಾರೆಯೇ ತಂದೆ ಜ್ಞಾನ ಹೇಳಲು? ಇಲ್ಲ, ಕೇವಲ ತಿಳಿಸ್ಲಿಕ್ಕೋಸ್ಕರ ರೆಫರ್ ಮಾಡ್ಲಾಗತ್ತೆ. ತಂದೆಯಂತೂ ಸತ್ಯ ಇದ್ದಾರೆ, ಸತ್ಯವಾದ ರಚನೆಯನ್ನ ರಚಿಸುತ್ತಾರೆ, ಸತ್ಯವನ್ನೇ ಹೇಳುತ್ತಾರೆ. ಸತ್ಯತೆಗೆ ಗೆಲುವಿದೆ, ಸುಳ್ಳಿಗೆ ಸೋಲಿದೆ. ಸತ್ಯವಾದ ತಂದೆ ಸತ್ಯ ಖಂಡದ ಸ್ಥಾಪನೆ ಮಾಡುತ್ತಾರೆ. ರಾವಣನಿಂದ ತಾವು ಸೋತಿದ್ದೀರಾ. ಇದೆಲ್ಲ ಆಟ ತಯಾರಾಗಿದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಮ್ಮ ರಾಜ್ಯ ಸ್ಥಾಪನೆಯಾಗುತ್ತಿದೆ, ಅಲ್ಲಿ ಏನೂ ಇರುವುದಿಲ್ಲ. ಇವರೆಲ್ಲರೂ ಯಾರಿದ್ದಾರೆ ನಂತರ ಬರ್ತಾರೆ ದ್ವಾಪರ ಯುಗದಿಂದ ಬೇರೆ ಧರ್ಮದವರೆಲ್ಲರೂ. ಈ ಸೃಷ್ಟಿಚಕ್ರ ಬುದ್ಧಿಯಲ್ಲಿಟ್ಟುಕೊಳ್ಳುವುದು ಬಹಳ ಸಹಜ. ಯಾರು ಪುರುಷಾರ್ಥಿ ಮಕ್ಕಳಿದ್ದಾರೆ ಅವರು ಇದರಲ್ಲಿ ಖುಷಿಯಾಗುವುದಿಲ್ಲ. ನಾವು ಜ್ಞಾನವನ್ನ ತುಂಬಾ ಚೆನ್ನಾಗಿ ತಿಳಿಸುತ್ತೇವೆ ಎಂದು. ಜೊತೆಯಲ್ಲಿ ಯೋಗ ಮತ್ತು ಮ್ಯಾನರ್ಸು ಸಹ ಇರಬೇಕು. ಮ್ಯಾನರ್ಸನ್ನು ಧಾರಣೆ ಮಾಡಿಕೊಳ್ಳಬೇಕು. ನೀವಂತೂ ಬಹಳ ಬಹಳ ಮಧುರರಾಗಬೇಕು. ಯಾರಿಗೂ ದುಃಖ ಕೊಡಬಾರದು, ಪ್ರೀತಿಯಿಂದ ತಿಳಿಸಬೇಕು. ಪವಿತ್ರತೆಯ ವಿಷಯದಲ್ಲಿ ಎಷ್ಟು ಜಗಳ ಕಲಹಗಳಾಗುತ್ತವೆ, ಅದು ಸಹ ಡ್ರಾಮಾನುಸಾರವಾಗಿ ಆಗುವುದು. ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಅಲ್ವಾ? ಈ ರೀತಿ ಎಲ್ಲ ಡ್ರಾಮಾದಲ್ಲಿ ಇದ್ದರೆ ಸಿಗುವುದು ಎಂದಲ್ಲ, ಪರಿಶ್ರಮ ಪಡಬೇಕು. ದೇವತೆಗಳಂತಹ ಗುಣಗಳನ್ನ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಉಪ್ಪು ನೀರು ಆಗಬಾರದು, ನೋಡಿಕೊಳ್ಳಬೇಕು. ನಾನು ಉಲ್ಟಾ ನಡತೆಯನ್ನ ನಡೆದು ತಂದೆಯ ಗೌರವವನ್ನು ಕಳೆಯುತ್ತಿಲ್ಲವೇ? ಸದ್ಗುರುವಿಗೆ ನಿಂದನೆ ಮಾಡುವವರು ಎಲ್ಲಿಯೂ ಕೂಡ ನಿಲ್ಲಲಾಗುವುದಿಲ್ಲ. ಇವರಂತೂ ಸತ್ಯ ತಂದೆ, ಸತ್ಯ ಶಿಕ್ಷಕ ಆಗಿದ್ದಾರೆ. ಆತ್ಮನಿಗೆ ಈಗ ಸ್ಮೃತಿ ಬರ್ತಾ ಇದೆ. ಬಾಬರವರು ಜ್ಞಾನಸಾಗರ, ಸುಖ ಸಾಗರ ಆಗಿದ್ದಾರೆ. ಅವಶ್ಯವಾಗಿ ಜ್ಞಾನ ಕೊಟ್ಟು ಹೋಗುತ್ತಾರೆ. ಆದ್ದರಿಂದಲೇ ಗಾಯನವಾಗುವುದು.
ಇವರ ಆತ್ಮನಲ್ಲಿ ಯಾವ ಜ್ಞಾನ ಇತ್ತು, ಆತ್ಮ ಅಂದ್ರೆ ಏನು, ಡ್ರಾಮಾ ಅಂದ್ರೆ ಏನು, ಯಾರಿಗೂ ಗೊತ್ತಿರ್ಲಿಲ್ಲ. ಬ್ರಹ್ಮ ಬಾಬರವ್ರಿಗೂ ಗೊತ್ತಿರ್ಲಿಲ್ಲ. ಎಲ್ಲಿಯವರೆಗೆ ಶಿವ ಬಾಬಾ ಬಂದು ತಿಳಿಸಲಿಲ್ಲ. ಮನುಷ್ಯರೇ ತಿಳಿದುಕೊಳ್ಳಬೇಕಲ್ವ ಇದೆಲ್ಲ. ರುದ್ರ ಜ್ಞಾನ ಯಜ್ಞವನ್ನ ರಚಿಸುತ್ತಾರೆ ಅಂದಾಗ ಆತ್ಮರ ಪೂಜೆ ಮಾಡ್ತಾರೆ, ಒಳ್ಳೆಯ ರೀತಿ ಪೂಜೆನೂ ಮಾಡ್ತಾರೆ, ಮತ್ತೆ ದೈವಿ ಶರೀರಗಳ ಪೂಜೆನೂ ಮಾಡ್ತಾರೆ. ಈಗ ಆತ್ಮರ ಪೂಜೆ ಒಳ್ಳೆಯದ, ದೈವಿ ಶರೀರಗಳ ಪೂಜೆ ಒಳ್ಳೆಯದ? ಈ ಶರೀರವಂತೂ ಪಂಚತತ್ವಗಳಿಂದ ತಯಾರಾಗಿದೆ. ಆದ್ದರಿಂದ ಒಬ್ಬ ಶಿವ ತಂದೆಯ ಪೂಜೆ ಅವ್ಯಭಿಚಾರಿ ಪೂಜೆಯಾಗಿದೆ. ಈಗ ಆ ಒಬ್ಬ ತಂದೆಯಿಂದಲೇ ಕೇಳಬೇಕು. ಆದ್ದರಿಂದ ಹೇಳಲಾಗುವುದು, ಕೆಟ್ಟದ್ದನ್ನ ಕೇಳಬೇಡಿ, ನೋಡಬೇಡಿ, ಹೇಳಬೇಡಿ, ಯೋಚನೆಯೂ ಮಾಡಬೇಡಿ, ನಿಂದನೆಯ ಮಾತುಗಳನ್ನ ಕೇಳಬೇಡಿ, ನಾನೊಬ್ಬ ತಂದೆಯಿಂದಲೇ ಕೇಳಿರಿ. ಇದಾಗಿದೆ ಅವ್ಯಭಿಚಾರಿ ಜ್ಞಾನ, ಮುಖ್ಯ ಮಾತಾಗಿದೆ. ಯಾವಾಗ ದೇಹಾಭಿಮಾನ ಮುರಿದು ಹೋಗುವುದು ಆಗಲೇ ತಾವು ಶೀತಲರಾಗುತ್ತೀರಾ. ತಂದೆಯ ನೆನಪಿನಲ್ಲಿದ್ದಾಗ ಬಾಯಿಂದ ಉಲ್ಟಾ ಸುಲ್ಟಾ ಮಾತುಗಳು ಬರುವುದಿಲ್ಲ. ಯಾರು ನೆನಪಲ್ಲಿರ್ತಾರೆ ಅವರು ಉಲ್ಟಾ ಸುಲ್ಟಾ ಮಾತುಗಳನ್ನ ಮಾತನಾಡುವುದಿಲ್ಲ, ಕುದೃಷ್ಟಿಯೂ ಇರುವುದಿಲ್ಲ. ನೋಡುತ್ತಿದ್ದರೂ ನೋಡದಂತೆ ಇರುತ್ತಾರೆ. ನಮ್ಮ ಜ್ಞಾನದ ಮೂರನೆಯ ನೇತ್ರ ತೆರೆದಿರಬೇಕು. ತಂದೆ ಬಂದು ತ್ರಿನೇತ್ರಿ ತ್ರಿಕಾಲದರ್ಶಿಗಳನ್ನಾಗಿ ಮಾಡಿದ್ದಾರೆ. ಈಗ ತಮಗೆ ಮೂರು ಲೋಕಗಳು ಮೂರು ಕಾಲಗಳ ಜ್ಞಾನವಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಜ್ಞಾನ ತಿಳಿಸುವುದರ ಜೊತೆ ಜೊತೆ ಯೋಗದಲ್ಲಿಯೂ ಸಹ ಇರಬೇಕು. ಒಳ್ಳೆಯ ಮ್ಯಾನರ್ಸ್ ಅನ್ನು ಧಾರಣೆ ಮಾಡಿಕೊಳ್ಳಬೇಕು. ಬಹಳ ಮಧುರರಾಗಬೇಕು. ಬಾಯಿಂದ ಎಂದಿಗೂ ಕಲ್ಲುಗಳಂತಹ ಮಾತುಗಳನ್ನು ಮಾತನಾಡಬಾರದು. ಎರಡನೇ ಪಾಯಿಂಟು, ಅಂತರ್ಮುಖಿಯಾಗಿ ಏಕಾಂತದಲ್ಲಿ ಕುಳಿತು ತಮ್ಮ ಜೊತೆ ತಾವೇ ಆತ್ಮಿಕ ಸಂಭಾಷಣೆ ಮಾಡಬೇಕು. ಪಾವನರಾಗುವ ಯುಕ್ತಿಗಳನ್ನು ರಚಿಸಬೇಕು. ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆ ಎದ್ದು ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ವರದಾನ, ವೈರ್ಲೆಸ್ ಸೆಟ್ ಮೂಲಕ ವಿನಾಶ ಕಾಲದಲ್ಲಿ ಅಂತಿಮ ಡೈರೆಕ್ಷನ್ಸ್ ಅನ್ನ ಕ್ಯಾಚ್ ಮಾಡಿಕೊಳ್ಳುವಂತಹ ವಯರ್ಲೆಸ್ ಆಗಿರಿ. ವೈರ್ಲೆಸ್ ಸೆಟ್ ಮೂಲಕ ವಿನಾಶ ಕಾಲದಲ್ಲಿ ಅಂತಿಮ ಮಾರ್ಗದರ್ಶನವನ್ನ ಬಾಬರೂರಿಂದ ಕ್ಯಾಚ್ ಮಾಡಿಕೊಳ್ಳುವಂತಹ ನಿರ್ವಿಕಾರಿಗಳಾಗಿರಿ.
ವರದಾನದ ವಿಶ್ಲೇಷಣೆ: ವಿನಾಶ ಸಮಯದಲ್ಲಿ ಅಂತಿಮ ಮಾರ್ಗದರ್ಶನವನ್ನು ಕ್ಯಾಚ್ ಮಾಡಿಕೊಳ್ಳಲು ವಯಸ್ಲೆಸ್ ಬುದ್ಧಿ ಬೇಕು, ನಿರ್ವಿಕಾರಿ ಬುದ್ಧಿ ಬೇಕಾಗತ್ತೆ. ಹೇಗೆ ಅವರು ವೈರ್ಲೆಸ್ ಸೆಟ್ ಮೂಲಕ ಒಬ್ಬರ ಮಾತನ್ನ ಇನ್ನೊಬ್ಬರವರೆಗೂ ತಲುಪಿಸ್ತಾರಲ್ವ? ಈಗ ಬೇರೆ ದೇಶದಲ್ಲಿ ಏನ್ ನಡೆಯುತ್ತೆ ಎಲ್ಲ ಇಲ್ಲಿ ಕೂತ್ಕೊಂಡು ನೋಡ್ತೀವಿ, ಕೇಳ್ತೀವಿ. ಅವ್ರ ದೇಶದಲ್ಲಿ ಜಗತ್ತಲ್ಲಿ ಏನೂ ನಡೆದ್ರೂ ಸಹ ಇಲ್ಲಿ ಕೂತ್ಕೊಂಡು ಕೇಳ್ತೀವಿ, ನೋಡ್ತೀವಿ. ಇದಾಗಿದೆ ವಯಸ್ಲೆಸ್ನ ವೈರ್ಲೆಸ್. ಈ ವೈರ್ಲೆಸ್ ಮೂಲಕ ನಿಮ್ಗೆ ಶಬ್ದ ಬರುತ್ತೆ, ಇದು ಸೇಫ್ ಸ್ಥಾನ, ಇದು ಸುರಕ್ಷಿತ ಸ್ಥಾನವಿದೆ, ಈ ಸುರಕ್ಷಿತ ಸ್ಥಾನದಲ್ಲಿ ತಲುಪಿರಿ ಎಂದು ಟಚ್ ಆಗತ್ತೆ, ಕೇಳಿಸತ್ತೆ. ಯಾವ ಮಕ್ಕಳು ತಂದೆಯ ನೆನಪಿನಲ್ಲಿ ಇರುವಂತಹ ವಯಸ್ಲೆಸ್ ಇರುತ್ತಾರೆ ಅವರಿಗೆ ಅಶರೀರಿ ಆಗುವ ಅಭ್ಯಾಸವಿರುವುದು. ಅವರು ವಿನಾಶದಲ್ಲಿ ವಿನಾಶವಾಗುವುದಿಲ್ಲ, ಆದರೆ ಬಹಳ ಸುರಕ್ಷಿತವಾಗಿ ಶರೀರವನ್ನ ಸ್ವ ಇಚ್ಛೆಯಿಂದ ಶರೀರ ಬಿಡ್ತಾರೆ. ವಿನಾಶದಲ್ಲಿ ವಿನಾಶ ಆಗೋದಿಲ್ಲ, ಸ್ವ ಇಚ್ಛೆಯಿಂದ ಅವರು ಶರೀರ ಬಿಡ್ತಾರೆ. ಸ್ಲೋಗನ್: ಯೋಗವನ್ನ ಪಕ್ಕಕ್ಕೆ ಇಟ್ಟು ಕರ್ಮದಲ್ಲಿ ಬ್ಯುಸಿಯಾಗುವುದು ಇದು ಸಹ ಸೋಮಾರಿತನವಾಗಿದೆ. ಯೋಗವನ್ನ ಸೈಡ್ ಮಾಡಿ ಕರ್ಮದಲ್ಲಿ ವ್ಯಸ್ತರಾಗುವುದು ಸಹ ಸೋಮಾರಿತನ ಅಥವಾ ಹುಡುಗಾಟಿಕೆಯಾಗಿದೆ. ಅವ್ಯಕ್ತ ಇಶಾರೆ: ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ಪರ್ಸನಾಲಿಟಿ ಧಾರಣೆ ಮಾಡಿ. ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಪವಿತ್ರತೆಯ ರಾಯಲ್ಟಿ ಅಂದ್ರೆ ಅರ್ಥ ಏಕರ್ವತ ಆಗುವುದು, ಒಬ್ಬ ಬಾಬರವರ ವಿನಃ ಮತ್ಯಾರೂ ಇಲ್ಲ. ಈ ಬ್ರಾಹ್ಮಣ ಜೀವನದಲ್ಲಿ ಸಂಪೂರ್ಣ ಪಾವನರಾಗಲು ಏಕರ್ವತದ ಪಾಠವನ್ನು ಪಕ್ಕಾ ಮಾಡಿಕೊಳ್ಳಿ. ವೃತ್ತಿಯಲ್ಲಿ ಶುಭ ಭಾವನೆ, ಶುಭ ಕಾಮನೆ ಇರಲಿ. ದೃಷ್ಟಿಯ ಮೂಲಕ ಪ್ರತಿಯೊಬ್ಬರನ್ನ ಆತ್ಮಿಕ ರೂಪದಲ್ಲಿ ಅಥವಾ ಫರಿಷ್ಠ ರೂಪದಲ್ಲಿ ನೋಡಿ. ಕರ್ಮದ ಮೂಲಕ ಪ್ರತಿ ಆತ್ಮನಿಗೂ ಸುಖ ಕೊಡಿ, ಸುಖವನ್ನ ಪಡೆದುಕೊಳ್ಳಿ. ಯಾರೇ ದುಃಖ ಕೊಡಲಿ, ನಿಂದನೆ ಮಾಡಲಿ, ಅಪಮಾನ ಮಾಡಲಿ, ಆದರೆ ತಾವು ಸಹನಶೀಲ ದೇವಿ, ಸಹನಶೀಲ ದೇವ ಆಗಿರಿ. ಓಂ ಶಾಂತಿ.